Agni, forever on fire.
ಬಾಗಲಕೋಟೆಯ ramaruda ಶ್ರೀಗೆ ಒಂದು ಕೋಟಿ ರೂಪಾಯಿ ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಚಿವರು ರಾಜಕಾರಣಿಗಳ ಹೆಸರೇಳಿ ಆರೋಪಿಯಿಂದ ಮಹಾ ವಂಚನೆ ನಡೆದಿದೆ ಅನ್ನುವಂತ ಮಾಹಿತಿ ಲಭ್ಯವಾಗ್ತಾ ಇದೆ. rb timmapur, ಚಿಮ್ಮನಕಟ್ಟಿ, ಈಶ್ವರಪ್ಪ ಶೆಟ್ಟರ್ ಇವರ ಹೆಸರನ್ನ ಇಲ್ಲಿ ಬಳಕೆ ಮಾಡಿಕೊಂಡು ಇವರಿಗೆ ವಂಚಿಸಿದ್ದಾರೆ ಅನ್ನುವಂಥ ಡೀಟೇಲ್ಸ್ ಈಗ ಲಭ್ಯವಾಗಿದೆ. rb timmapur, ಚಿಮ್ಮನಕಟ್ಟಿ ಮತ್ತೆ ಈಶ್ವರಪ್ಪ ಇವರ ಹೆಸರು, ಶೆಟ್ಟರ್ ಇವರ ಹೆಸರನ್ನ ಬಳಕೆ ಮಾಡಿಕೊಂಡು ಈ ರೀತಿಯಾಗಿ ವಂಚನೆ ಮಾಡಿದ್ದಾರೆ. timmapur ಹೆಸರೇಳಿ ಕಾರು ಖರೀದಿಸಿದಂತ ಆರೋಪಿ prakash mudol, timmapur ಅವರ ಹೆಸರನ್ನ ಹೇಳ್ಕೊಂಡು ಕಾರನ್ನ ಖರೀದಿ ಮಾಡಿಕೊಂಡಿದ್ದ ಈ prakash mudol ಅನ್ನುವಂಥ ವ್ಯಕ್ತಿ ಈ ಹಿಂದೆ ಕಂಪನಿಗೆ ಕರೆ ಮಾಡಿ ನಾನಪ್ಪ ಮಾಜಿ ಮಂತ್ರಿ ಅಂತ ಕೂಡ ಹೇಳಿದ್ದಂತೆ. ನನ್ನ ತಂಗಿಗೆ ಕಾರ್ ಬೇಕು ಅಂತ ಖರೀದಿಸಿದ prakash mudol ಈ ಆರೋಪಿ ಆದ್ರೆ ಕಾಲ್ ಮಾಡಿ ಹೇಳುವಂತ ಸಂದರ್ಭದಲ್ಲಿ ಕಾರ್ ಕಂಪನಿಗೆ ನಾನು ಮಾಜಿ ಮಂತ್ರಿ ಅಂತ ಹೇಳಿದ್ದಂತೆ. ಅಂದ್ರೆ ಅಲ್ಲಿ ಯಾರ ಹೆಸರು ಹೇಳಿರ್ಬಹುದು ಮಾಜಿ ಮಂತ್ರಿ ಅಂತ ಬಂದಾಗ ಈಶ್ವರಪ್ಪ ಹೆಸರ, ಜಗದೀಶ್ ಶೆಟ್ಟರ್ ಹೆಸರ ಅಂತ. ನಾನು ಬ್ಯಾಂಕ್ಗೆ ಹೋದಾಗ ವಿಷಯ ಗೊತ್ತಾಯ್ತು ಅಂತ ಸಚಿವ timmapur ಹೇಳಿದ್ದಾರೆ. ಅಂದ್ರೆ timmapur ಅವರ ಹೆಸರನ್ನ ಬಳಕೆ ಮಾಡ್ಕೊಂಡು, ಅಂದ್ರೆ ಸಚಿವ timmapur ಅವರ ಹೆಸರನ್ನ ಬಳಕೆ ಮಾಡ್ಕೊಂಡು ಇಲ್ಲಿ ಕಾರ್ ಖರೀದಿ ಮಾಡಿರುವಂತದ್ದು. ಅಂದ್ರೆ ಆ ಕಂಪನಿಗೆ ಕಾಲ್ ಮಾಡಿ ಹೇಳಿದ್ದು ನಾನಪ್ಪ ಮಂತ್ರಿ timmapur ಅನ್ನುವಂಥ ಹೆಸರು ಹೇಳ್ಕೊಂಡು ಇಲ್ಲಿ ದುರ್ಬಳಕೆ ಮಾಡಿರುವಂಥದ್ದು. ಬ್ಯಾಂಕ್ಗೆ ಹೋದಾಗ ತಂಗಿಗೆ ಕಾರ್ ಖರೀದಿಸಿದ್ದೀರಿ ಅಂತ ಮ್ಯಾನೇಜರ್ ಹೇಳಿದ್ರು, ನಮ್ಮ ಸಿಸ್ಟರ್ ಎಲ್ಲೂ ಬಂದೇ ಇಲ್ಲ ಅಂತ ನಾನು ಮ್ಯಾನೇಜರ್ಗೆ ಹೇಳಿದ್ದೆ ಅನ್ನುವಂಥ ಮಾಹಿತಿ ಸಿಕ್ಕಿದೆ.
ಅವನ ಇತಿಹಾಸ ಜನರಿಗೆಲ್ಲ ಗೊತ್ತಿದೆ. ಏನ ಗೊತ್ತಾದ ನಂತರ ಯಾರಿಗೆ ಯಾರು ಮೋಸ ಹೋಗ್ತಾರೆ? ಪಾಪ ಹೊಸ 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 ಗಿರಾಕಿಗಳನ್ನ ಹುಡುಕ್ತಿರ್ತಾರೆ ಅವ್ರು. ಎಷ್ಟು ಹದಿನೆಂಟು ಏನು ಹತ್ತೊಂಬತ್ತು ಕೇಸ್ಗಳದಾವ ಅಂತೇಳಿ ಹನ್ನೆರಡು ಕೇಸ್. ಅವರು ಯಾರು ನಮ್ಮ ಈಶ್ವರಪ್ಪ ಅವರ ತಮ್ಮ ಅಂತೇಳಿ ಒಂದು ಕೇಸ್ ಹಾಕಿಸ್ಕೊಂಡು, ಚಿಮ್ಮನಕಟ್ಟಿ ಅವ್ರ ಹೆಸರ ಮೇಲೆ ಒಂದು ಅಧಿಕಾರಿಗಳು ಹೆದರಿಸ್ತಕ್ಕಂಥದ್ದು. ಆ ಒಂದೆಲ್ಲೋ ಒಂದು ಕಡೆ ಅವನು ಕಾರ್ ತಗೊಂಡು ನಾನು ಮಂತ್ರಿ ತಂಗಿ, ನಾನಪ್ಪ ಮಂತ್ರಿ, ಮಾಜಿ ಮಂತ್ರಿ, ನಮ್ಮ ಸಿಸ್ಟರ್ಗೆ ಒಂದು ಕಾರ್ ಕೊಡಿಸ್ತೀನಿ ಅಂತೇಳಿ ನನ್ನ ಹೆಸರು ದುರುಪಯೋಗ ಮಾಡ್ಕೊಂಡು,
ಹಾಲಿನ ಪುಡಿ ನಿಮ್ಮಲ್ಲಿ ಮುಧೋಳದಾಗ.
ಹಾಲಿನ ಪುಡಿ ಒಳಗೆ ಯೂರಿಯಾ ಹಾಕಿ ಇಂಥವೆಲ್ಲ ಬಹಳ ಹಗರಣಗಳದಾವೆ. ಅಂಥವ್ರೆಲ್ಲ ಪನಿಷ್ಮೆಂಟ್ ಆಗತ್ತೆ ಬಿಡಿ. ನಾನು ಮಾಜಿ ಇದ್ದೆ, ನಾನು ಬ್ಯಾಂಕಿಗೆ ಹೋಗಿದ್ದೆ. ಅವನ್ ಪಾಪ ಮ್ಯಾನೇಜರ್ ಹೆದರ್ಕೊಂಡು ಹೆದರ್ಕೊಂಡು ಸರ್ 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 ಅನ್ನಕತ್ತಿದ್ದೆ. ನಾನು ಯಾಕಪ್ಪ ಎರಡು ಸಲ ಎದ್ದು ಹೊಂಟಿದ್ದೆ ಸರ್, ಒಂದ್ ಎರಡೇ ನಿಮಿಷ ತಂದ ಮತ್ತೆ ಮಾತಾಡಲಿಲ್ಲ. ನಾನು ಮೂರನೇ ಸಲ ಏ ಏನೇ ಹೇಳಪ್ಪ ಏನಾಗಿದೆ ಸರ್, ನಿಮ್ಮ ಸಿಸ್ಟ್ರಿಗೆ ಒಂದು ಕಾರ್ ತೊಗೊಂಡಿರೇನ್ರಿ ಅಂತಂದೆ. ಏ ನನ್ನ ಸಿಸ್ಟ್ರಿಗೆ ಏನು ಕಾರ್ ತಗೋತೀನಿ, ನಮ್ಮ ಸಿಸ್ಟರ್ ಎಲ್ಲಿ ಬಂದೇ ಇಲ್ಲ. ಇದು ನಂಬರಿಂದ ಫೋನ್ ಬಂದಿತ್ತು ಸರ್ ಇದು ಅಂತ. ಯಾವ ಫೋನಪ್ಪ ಇದು ಅಂತಂದೆ.
ಇಲ್ಲ, ನಮ್ಮ ಸಿಸ್ಟರ್ ಕಾರ್ ಕೊಡುತ್ತೆ, ನಮ್ಗೆ ಫೋನ್ ಮಾಡಿ ಸರ್, ನಾನು ಕೊಟ್ಟು ಬಿಟ್ಟಿದ್ದೀನಿ, ಅದು ಕಂತೆ ತುಂಬಿಲ್ಲ ಅಂತಂದ್ರು. ನಾನು ಯಾವುದು ಕಾರು ತೊಗೊಂಡಿಲ್ಲಪ್ಪ, ಏನು ನಂಬರ್ ತಾಯಿಲ್ಲ ಅಂತಂದೆ. ನಂಬರ್ ಇತ್ತು ಅವಂದೇ.
ಯಾವಾಗ ಆಗಿತ್ತು ಸರ್ ಇದು?
ಇದು ಭಾಳ ವರ್ಷದ ಹಿಂದ್ಗಡೆ. ಅವ್ನು ಇದನ್ನ ದಂಧ ಮಾಡ್ಕೊಂಡಿದ್ದಾನೆ. ಚಿಮ್ನ ಕಟ್ಟಿಯವ್ರ ಹೆಸ್ರ ಮೇಲೆ ಮಾತಾಡಿದ್ದು, ನಮ್ಮ ಸಿಸ್ಟರ್ ಅಂತೇಳಿ ಲೋನ್ ತಕೊಂಡು ಇಂಥವೆಲ್ಲ ಇದ್ದಾವೆ.
ನೀವೇ ನೀವು ಕರೆ ಮಾಡಿರಿ ಅನ್ನೋ ಮಾತಾಡ.
ಆ
ಮ್ಯಾನೇಜರ್ ಇವ್ರ ಹೆಸರು ಹೇಳ್ಕೊಂಡು ಮಾಡಿದ್ರು.
ಇಲ್ಲ, ನನ್ನ ಹೆಸರು ನಮ್ಮ ಸಿಸ್ಟ್ರಿಗೆ, ನಮ್ಮ ಸಿಸ್ಟರ್ ಕೊಡ್ಬೇಕು ಅಂತ ಅವ್ರು ಫೋನ್ ಮಾಡ್ಯಾರ.
ಅದೇ ನಿಮ್ಮ ಹೆಸರು ಹೇಳ್ಕೊಂಡು.